ಎಲ್ಲರಿಗೂ ನಮಸ್ಕಾರ. Spardha Kannada ಚಾನಲ್ಗೆ ಸ್ವಾಗತ. ಇಪ್ಪತ್ತೊಂದು ಅಕ್ಷರಗಳಿಂದ ಕೂಡಿರುತ್ತದೆ. ಇದರ ಪ್ರತಿ ಸಾಲಿನಲ್ಲಿ ಇಪ್ಪತ್ತೊಂದು ಅಕ್ಷರಗಳಿರುತ್ತವೆ. ಪ್ರತಿ ಸಾಲಿನಲ್ಲಿ ಮಗಣ, ರಗಣ, ಭಗಣ, ನಗಣ, ಯಗಣ, ಯಗಣ, ಯಗಣ ಎಂಬ ಏಳು ಗಣಗಳು ಬರುತ್ತವೆ. ಏಳು ಏಳು ಗಣಗಳಿರುತ್ತವೆ. ಇಲ್ಲಿ ಸೂತ್ರ ಹೀಗಿದೆ: ತೋರಲ್ ಮಂ ರಂ ಬನಂ ಮೋ ಯ ಗಣ ಮಮದೆ ತಾಂ ಶ್ರದ್ಗರೋತ್ತಮಕ್ಕುಂ. ಅಂದರೆ ತೋರಲ್ ಮಂ ರಂ ಬನಂ ಮೋ ಯ ಗಣ ಮಾಂ ಮೋ ಯ ಮಮದೆ ತಾರಂ ತಾಂ ಶ್ರದ್ಗರೋತ್ತಮಕ್ಕುಂ. ಹೀಗೆ ಕೊನೆಯ ಉದಾಹರಣೆ ಮಗಣ, ರಗಣ, ಭಗಣ, ನಗಣ, ಯಗಣ, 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 ಮೂರು ಯಗಣಗಳು ಕೊನೆಗೆ ಬರುತ್ತವೆ. ಆರನೇದು ಮಹಾಶ್ರುದ್ಗರ ವೃತ್ತ, ಅಂದರೆ ಇಪ್ಪತ್ತೆರಡು ಅಕ್ಷರಗಳಿಂದ ಕೂಡಿರುತ್ತದೆ. ಇದರ ಪ್ರತಿ ಸಾಲಿನಲ್ಲಿ ಇಪ್ಪತ್ತೆರಡು ಅಕ್ಷರಗಳಿರುತ್ತವೆ. ಪ್ರತಿ ಸಾಲಿನಲ್ಲಿ ಸಗಣ, ತಗಣ, ತಗಣ, ನಗಣ, ಸಗಣ, ರಗಣ, ರಗ ಗಣಗಳು ಬಂದು ಕೊನೆಯಲ್ಲಿ ಒಂದು ಗುರು ಉಳಿಯುತ್ತದೆ. ಆದ್ದರಿಂದ ಇದನ್ನು ಶ್ರದ್ ಮಹಾಶ್ರದ್ಗರೋತ್ತಮಕಂ ಎಂದು ಕರೆಯಲಾಗುತ್ತದೆ. ಉದಾಹರಣೆ ಸತತಂ ಸೂತ್ರ ನೋಡಿ, ಸತತಂ ಸಂ ರರಂಗಂ ನೆರೆದೆಸೆಯಂ ಮಹಾಶ್ರದ್ಧರೋತ್ತಮಕ್ಕಂ. ಹೀಗೆ ಸಗಣ, ತಗಣ, ತಗಣ, ನಗಣ, ಸಗಣ, ರಗಣ ಹೀಗೆ ಗಣಗಳ ವಿಂಗಡಣೆ ಮಾಡಲಾಗುತ್ತದೆ. ಇಲ್ಲಿವರೆಗೂ ಖ್ಯಾತ ಕರ್ನಾಟಕ ವೃತ್ತಗಳ ಆರವನ್ನು ನಾವು ಅಭ್ಯಾಸ ಮಾಡಿದ್ದೇವೆ. ಇದು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ತಾವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.